ನಮಸ್ಕಾರ ಸ್ನೇಹಿತರೆ, welcome back. ಇವತ್ತು ನಾನು ಮನೆಯಲ್ಲೇ ಒಂದು ಸುಲಭವಾದ ರೀತಿಯಲ್ಲಿ ಮೊಸರನ್ನು ಹೇಗೆ ಮಾಡುವುದಂತ ಒಂದು ಶಾರ್ಟ್ ವಿಡಿಯೋ ಮೂಲಕ ನಿಮಗೆ ತೋರಿಸಿಕೊಡ್ತಾ ಇದ್ದೇನೆ. ಇದಕ್ಕೆ ನಾನು ಎರಡು ಲೀಟರ್ ಹಾಲು, ಒಂದು ಕಪ್ ಹಳೆಯ ಮೊಸರು ಅಥವಾ ಸ್ಟಾರ್ಟರ್ ಕಲ್ಚರ್ ಅನ್ನು ಯೂಸ್ ಮಾಡ್ತಾ ಇದ್ದೇನೆ. ನೀವು ಅಂಗಡಿಯ ಮೊಸರಲ್ಲಿ ಇಂಗ್ರೀಡಿಯೆಂಟ್ಸ್ ನೋಡಿದರೆ ಅದರಲ್ಲಿ ಲೈವ್ ಕಲ್ಚರ್ ಅಥವಾ ಬ್ಯಾಕ್ಟೀರಿಯಲ್ ಕಲ್ಚರ್ ಅಂತ ಬರೆದಿರ್ತಾರೆ. ಆ ಮೊಸರನ್ನು ನೀವು ಹಳೆಯ ಮೊಸರಾಗಿ ಹಾಲಿನೊಟ್ಟಿಗೆ ಮಿಕ್ಸ್ ಮಾಡಲಿಕ್ಕೆ ಯೂಸ್ ಮಾಡ್ಬೋದು. ಮೊದಲಿಗೆ ನೀವು ಹಾಲನ್ನು ಚೆನ್ನಾಗಿ ಕುದಿಸಿಕೊಳ್ಳಿ. ಕುದಿ ಬಂದ ನಂತರ ಸಹ ಅದನ್ನು ಲೋ ಫ್ಲೇಮಲ್ಲಿ ಇಟ್ಟು ಒಂದು ಐದರಿಂದ ಹತ್ತು ನಿಮಿಷ ಅದನ್ನು ಬಿಸಿ ಆಗಲಿಕ್ಕೆ ಬಿಡಿ. ನಂತರ ನೀವು ಹಾಲನ್ನು ಲೂಕ್ ವಾರ್ಮ್ ಟೆಂಪ್ರೇಚರ್, ಅಂದರೆ ಉಗುರು ಬೆಚ್ಚಗೆ ಇರಬೇಕು, ಅಷ್ಟು ನೀವು ಅದು ತಣ್ಣಗೆ ಆಗಬೇಕು. ಹೀಗೆ ಆಗೋದ್ರಿಂದ ನೀವು ಮೊಸರು ಆ್ಯಡ್ ಮಾಡುವಾಗ ಆ ಮೊಸರಲ್ಲಿ ಇರುವ ಬ್ಯಾಕ್ಟೀರಿಯಾ ಕಿಲ್ ಆಗಲ್ಲ, ಸಾಯೋದಿಲ್ಲ. ಅದು ಆಕ್ಟಿವೇಟ್ ಆಗಿ ನಿಮಗೆ ಒಂದು ಗಟ್ಟಿಯಾದ ಮೊಸರು ಫಾರ್ಮ್ ಆಗುತ್ತೆ. ಸೊ ಇದಕ್ಕೆ ಈ ಹಾಲು ಲೂಕ್ ವಾರ್ಮ್ ಟೆಂಪ್ರೇಚರ್ ಇರುವಾಗ ನಾನು ಇದಕ್ಕೆ ಒಂದು ಕಪ್ ಹಳೆಯ ಮೊಸರು ಅಥವಾ ಸ್ಟಾರ್ಟರ್ ಕಲ್ಚರ್ ಅಂತ ಹಾಕಿ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಗಟ್ಟಿಯಾಗಿ ಒಂದು ಏರ್ ಟೈಟ್ ಕಂಟೈನರ್ ಇಲ್ಲವ ಒಂದು ಮಣ್ಣು ಪಾತ್ರೆಯಲ್ಲಿ ಚೆನ್ನಾಗಿ ಮುಚ್ಚಿ ಅದನ್ನು ಆರರಿಂದ ಎಂಟು ಗಂಟೆ, ಸಿಕ್ಸ್ ಟು ಏಯ್ಟ್ ಅವರ್ಸ್ ಅದನ್ನು ಒಂದು ಜಾಗದಲ್ಲಿ ಮುಚ್ಚಿಡಿ. ನೆಕ್ಸ್ಟ್ ಡೇ ಇದು ಗಟ್ಟಿಯಾದ ಒಂದು ಮೊಸರು ರೆಡಿ ಆಗ್ತದೆ. ಈ ಮೊಸರು ನೀವು ಎರಡರಿಂದ ಮೂರು ವಾರಗಳ ತನಕ ಯೂಸ್ ಮಾಡ್ಬೋದು. ತುಂಬ ಗಟ್ಟಿಯಾಗಿ ಆರೋಗ್ಯಕರವಾದ ಒಂದು ಮೊಸರು ನಿಮಗೆ ರೆಡಿ ಆಗ್ತದೆ. ಇನ್ನೂ ವಿಧ ವಿಧವಾದ ಮತ್ತು ಸುಲಭವಾದ ಮನೆಯಲ್ಲೇ ತಯಾರಿಸಬಹುದಂತಾದ ಅಡುಗೆ ವಿಧಾನಗಳೊಂದಿಗೆ ಮತ್ತೆ ನಾನು ಸಿಗ್ತೇನೆ. ಈ ಶಾರ್ಟ್ ಒಂದು ರೆಸಿಪಿಯನ್ನು ನೀವು ಮನೆಯಲ್ಲಿ ಟ್ರೈ ಮಾಡಿ ಮತ್ತು ಹೇಗೆ ನಿಮಗೆ ಫೀಲ್ ಆಗ್ತದೆ, ಹೇಗೆ ನಿಮಗೆ ಟೇಸ್ಟ್ ಆಗ್ತದೆ ಅಂತ ನೀವು ನನಗೆ ಒಂದು ಕಾಮೆಂಟ್ಸಲ್ಲಿ ತಿಳಿಸಿಕೊಡಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದು ಮಾಡೋದನ್ನು ಮರೆಯಬೇಡಿ. ಧನ್ಯವಾದಗಳು.